ಹೇ ಗಾಯ್ಸ್, ಇವತ್ತು ನಾನು ಹುಬ್ಳಿಗೆ ಬಂದಿದ್ದೀನಿ ಕೆಲವು ಕೆಲಸಗಳನ್ನು ನಂದೇ ಆದಂಥದ್ದು ಮಾಡಲಿಕ್ಕೋಸ್ಕರ. ಹೇ ಗಾಯ್ಸ್, ನಮ್ಮೂರಾಗ ಕರೆಂಟ್ ಇಲ್ಲ, ನಮ್ಮೂರಾಗ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಭಾಳ ಕೆಟ್ಟ ಖರಾಬ್ ಐತಿ. ಅದ್ಕ ನೋಡ ಅದ್ಕ ನೋಡ್ರಲ್ಲ ನಾ ಯಾವ ಥರ ಬರಾಕತ್ತೀನಿ. ರಾತ್ರಿ ಎಂಟು ಗಂಟೆ ಆಗೈತಿ, ಬರಾಕ್ ಒಂದು ಗಾಡಿ ಇಲ್ಲ. ಅದ್ಕ ನೋಡ ನನ್ನ ಪರಿಸ್ಥಿತಿ, ನಾಯಿ ಕೊಟ್ಟರು ಬೇಡ. ಹುಬ್ಳಿಯಿಂದ ಬಸ್ಸಿಗೆ ಬಂದೇನಿ, ಬಸ್ಸಿಂದ ಹಳ್ಯಾಳ ಮಠ ಬಂದೆ. ಆರೂವರೆ ನಂತರ ಒಂದು ಬಸ್ಸು ಇಲ್ಲ. ಒಂಬತ್ತುವರೆವರೆ ಕಾಯ್ಬೇಕು. ಮನೆಗೆ ಹೋಗೋ ತನಕ ಹತ್ತು ಗಂಟೆ ಆಗ್ತೈತೆ ಅನ್ಕೊಂಡು ಯಾವುದೋ ಒಂದು ಬೊಲೆರೋ ಮೇಲೆ ಹಿಂದ್ಗಡೆ ಕುತ್ಕೊಂಡು ಬರಾಕತ್ತೀನಿ. ಜರ್ನಿ ಏನೋ ಚಂದ ಐತಿ, ಎಕ್ಸ್ಪೀರಿಯನ್ಸ್ ಏನೋ ಚಂದ ಐತಿ, ಆದ್ರೆ ನಮ್ದು ಊರಿನ ಪರಿಸ್ಥಿತಿನ ನಾನು ಹೇಳಾಕತ್ತೀನಿ. ಗಂಟೆ ಒಂದು ಗಂಟೆಗೆ ಒಂದು ಬಸ್ಸು ಇಲ್ಲ, ಆದರೂ ಇಲ್ಲಿರೋ ಜನರಿಗೆ ಫರಕ್ ಬೀಳಂಗಿಲ್ಲ. ಆದರೆ ನಮಗೆ ಅರ್ಧ ತಾಸಲ್ಲ, ಐದು ನಿಮಿಷ ಕಾಯ್ಲಿಕ್ಕೂ ಪೇಷನ್ಸ್ ಇಲ್ಲ ಅಂದ್ರೆ ಅಂದ್ಕೊಳ್ಳಿ, ನಾವು ಯಾವ ಮಟ್ಟಿಗೆ ಪೇಷನ್ಸನ್ನು ಕಳ್ಕೊಂಡೇವಿ, ಯಾವ ಥರ ಮನುಷ್ಯರು ಆಗಿದ್ದೇವೆ ನಾವು ಅಂತ. ನಮ್ಮೊಳಗೆ ತಾಳ್ಮೆ ಅನ್ನೋದು ಇಲ್ಲ ಆಗ್ಬಿಟ್ಟೈತಿ. ಪೂರ್ತಿ ಸ್ಟೋರಿ ಹೇಳ್ತೀನಿ ನಮ್ಮ ಊರಿನ ಬಗ್ಗೆ. ನಮ್ಮೂರು ಭಾಳ ಕೆಟ್ಟ ಖಾಲಿ ಐತಿ ಇವಾಗ. ನಿಮ್ಗೆ ತೋರಿಸ್ತೇನೆ ನೋಡ್ರಿ ಹೆಂಗೈತಿ ನೋಡ್ರಿ. ಕೆಟ್ಟ ಕತ್ಲಿ ಕಾಣಕತ್ತಿಲ್ಲ ನಿಮ್ಗೆ, ಏನೋ ಕಾಣಂಗಿಲ್ಲ, ಪೂರ್ತಿ ಕತ್ಲು ಕತ್ಲು. ಆದ್ರೆ ಈ ಊರಷ್ಟು ಬ್ಯೂಟಿಫುಲ್ ಊರ ನಿಮ್ಗೆ ಎಲ್ಲೂ ಸಿಗಂಗಿಲ್ಲ. ಯಾಕಂದ್ರೆ ಬೆಳಿಗ್ಗೆ ಏನಾದರೂ ಈ ಊರು ನೀವು ನೋಡಿದ್ರೆ ಫುಲ್ ಗ್ರೀನ್ ಗ್ರೀನ್ ಆಗಿ ಕಾಣಿಸ್ತಾ ಇರ್ತೈತಿ. ಯಾಕಂದ್ರೆ ಈ ಗ್ರೀನರಿನ ನೀವು ನಿಮ್ಮ ಸಿಟಿಯಾಗ ನೋಡಕ್ ಆಗಂಗಿಲ್ಲ. ಇದು ನಮ್ಮ ಊರಿಗೆ ಬಂದ್ರಷ್ಟ ನೀವು ನೋಡಕ್ ಆಗ್ತೈತಿ. ದುಡ್ಡು ಕೊಟ್ಟು ದ ಇಲ್ಲಿ ನಿಯರ್ ಬೈ ದಾಂಡೇಲಿ ಫಾರೆಸ್ಟ್ ಭಾಳ ಕೆಟ್ಟ ಫೇಮಸ್ ಐತಿ. ಬೆಂಗಳೂರಲ್ಲೂ ಕೂಡ ಭಾಳ ಕೆಟ್ಟ ಜನ ಈ ಊರಿಗೆ ಬರ್ತಾರ. ನೀವು ಕೂಡ ಕೇಳಿರ್ತೀರಿ, ದಾಂಡೇಲಿ ವಾಟರ್ ಡ್ರಾಫ್ಟಿಂಗ್ ಎಲ್ಲ ಭಾಳ ಕೆಟ್ಟ ಫೇಮಸ್ ಐತಿ. ನಮ್ಮೂರಿಂದ ಬರೀ ಅರ್ಧ ಗಂಟೆ ಡಿಸ್ಟೆನ್ಸಲ್ಲಿ ಐತಿ. ಈಗ ಏನಂತೀರಿ ನೀವು, ನಮ್ಮೂರು ಅಂಡರ್ ಡೆವಲಪ್ಮೆಂಟ್ ಐತೆನ? ನಮ್ಮೂರು ಅಂಡರ್ ಡೆವಲಪ್ಮೆಂಟ್ ಇದ್ದಿದ್ರೆ ನೀವು ದಾಂಡೇಲಿ ಫಾರೆಸ್ಟಿಗೆ ಯಾಕೆ ಹುಚ್ಚಿ ಎದ್ದು ಬರಾಕತ್ತಿದ್ರಿ ಬರ್ತಿದ್ರಿ? ಯಾಕಂದ್ರೆ ಇಲ್ಲಿ ನೋಡಕ್ಕೆ ಅಷ್ಟು ಚಂದ ಬ್ಯೂಟಿ ಐತಿ, ಅದಕ್ಕೋಸ್ಕರ ಅಲ್ಲ. ನೋಡ್ರಿ, ದಟ್ಟ ಅರಣ್ಯ ಕಾಡ್ ಐತಿ ಇಲ್ಲಿ. ಏನು ಸಿಗಂಗಿಲ್ಲ ನಿಮ್ಗೆ ರಾತ್ರಿ. ಇಲ್ಲಿ ಯಾರಿಗಾರು ಕೊಯ್ದು ಸಾಯಿಸ್ ಹೋದ್ರು ಯಾರು ಇಲ್ಲಿ ನೋಡೋರು ಇಲ್ಲ. ಅಷ್ಟು ದಟ್ಟ ಕಾಡ್ ಐತಿ ನಮ್ಮ ಊರ. ಊರ ಹೆಸ್ರ ಹಳ್ಯಾಳಿಂದ ಯಲ್ಲಾಪುರ್ಗೆ ಹೋಗೋ ರೋಡಾಗ ಮಧ್ಯದಲ್ಲಿ ಭಾಗವತಿ ಅಂತ ಸಿಗ್ತೈತಿ. ಎಷ್ಟು ಕತ್ಲ ಅಂದ್ರ ನೀವು ಈ ಕತ್ಲ ಆ ಪೇಟ್ಯಾಗೂ ನೋಡಕ್ ಆಗಿರಂಗಿಲ್ಲ ನಿಮ್ಮ ಹತ್ರ. ಅಷ್ಟು ಭಾರಿ ಕತ್ಲ ಐತಿ ಇಲ್ಲಿ. ಆದ್ರೂ ಜನ ಜೀವನ ಮಾಡಕತ್ತಾರಂದ್ರ ಕತ್ಲಿ ಇದ್ರು ಜೀವನ ಮಾಡಕ್ಕೇನ್ ತೊಂದ್ರೆ ಇಲ್ಲ ಅಂತ ಇಲ್ಲಿ ಜನ ತೋರ್ಸ್ಕೊಟ್ಟಾರ್ರಿ. ಇದು ಡೆವಲಪ್ಮೆಂಟ್ ಆಗಿಲ್ಲ ಅಂತ ಅನ್ಕೊಳ್ಬೇಡ್ರಿ. ಇಲ್ಲಿ ಕರೆಂಟ್ ಯಾಕೆ ತೆಗಿತಾರಂದ್ರ ಅವಾಗ ಅವಾಗ ಲೈನ್ ಮೇಲೆ ಮರ ಬೀಳ್ತಾ ಇರ್ತೈತಿ, ಕರೆಂಟ್ ಲೈನ್ ಮೇಲೆ ಮರ ಬೀಳ್ತಾ ಇರ್ತೈತಿ. ಅದಕ್ಕೆ ಅವರು ಲೈಟ್ ತೆಗ್ತಾ ಇರ್ತಾರ. ಯಾಕಂದ್ರೆ ಇದು ಫುಲ್ ಫಾರೆಸ್ಟ್ ಇಂದ ತುಂಬಿಕೊಂಡಿರುತ್ತೆ.
ಲೈನ್ ಮೇಲೆ ಬಿದ್ದು ಬ್ಲಾಸ್ಟ್ ಆಗ್ತೈತೆ ಅಂದ್ರೆ ಹೀಗೆ ಮಾಡಿರ್ತಾರ ನೋಡ್ರಿ. ಎಷ್ಟು ದೊಡ್ಡ ದೊಡ್ಡ ಲಾರಿ ಬರ್ತೈತಿ. ನೀವು ಅನ್ಕೋತೀರಿ ಈ ರೋಡಾಗ ಏನು ಬರಂಗಿಲ್ಲ, ಡೆವಲಪ್ ಇಲ್ಲ ಅಂತ. ಆ ಥರ ಏನೂ ಇಲ್ರಿ. ದೊಡ್ಡ ದೊಡ್ಡ ಲಾರಿಗಳೆಲ್ಲ ಈ ರೋಡಿಂದನ ಟ್ರಾನ್ಸ್ಪೋರ್ಟೇಷನ್ ಆಗ್ತೈತಿ. ಇದು ಹುಬ್ಳಿ ರೋಡ ಮತ್ತು ಯಲ್ಲಾಪುರ ರೋಡ್ ಆಗೈತಿ ನೋಡ್ರಿ. ಈ ಥರ ಒಂದು ಚಿಕ್ಕ ಚಿಕ್ಕ ಹಳ್ಳಿ ಇರ್ತೈತಿ ಇಲ್ಲಿ. ಭಾಳ ದೊಡ್ಡ ದೊಡ್ಡ ಹಳ್ಳಿ ಇರಲ್ಲ. ಇಲ್ಲೊಂದು ಐವತ್ತು ನೂರು ಮನೆ ಥರ ಇರ್ತೈತಿ ಅಷ್ಟ. ಈ ಥರ ಇರ್ತೈತಿ ನೋಡ್ರಿ ನಮ್ಮ ಹಳ್ಳಿ. ನಮ್ಮ ಅಕ್ಕಪಕ್ಕದ ಊರುಗಳ ಹಬ್ಬಗಳನ್ನೆಲ್ಲ ತುಂಬ ಚಂದ ಮಾಡಿ ಆಚರಿಸ್ತಾರೆ. ಆದ್ರೆ ಇಲ್ಲಿ ಜನರ ಲೈಫ್ ಸ್ಟೈಲ್ ತುಂಬ ಸಿಂಪಲ್ ಆಗಿ ಇರ್ತೈತಿ. ನಮ್ಮ ಪ್ಯಾಟರ್ ಥರ ಹಾಶ್ ಪಾಶ್ ಇರಂಗಿಲ್ಲ. ಆದರೂ ಇಲ್ಲಿ ಭಾಳ ಕೆಟ್ಟ ಖುಷಿಯಾಗಿರ್ತಾರೆ. ಚಂದ ಚಂದ ಮನೆ ಕಟ್ಟಿರ್ತಾರೆ ನೋಡ್ರಿ. ಊರು ನೋಡಕ್ಕೆ ಚಂದ ಇರ್ತೈತಿ ಲೈಟ್ ಹಾಕಿದ್ರೆ. ನೋಡ್ರಿ ಎಷ್ಟು ಚಂದ ಚಂದ ಮನೆ ಕಟ್ಟ್ಯಾರ ಇಲ್ಲಿ. ಕಾಣಕತ್ತೈತಲ್ಲ, ಎಷ್ಟು ಚಂದ ಮನೆ ಕಟ್ಟಾರ ನೋಡ್ರಿ. ಇದ ಈ ಊರಿನ ಬ್ಯೂಟಿ. ಫಾರೆಸ್ಟ್ ಫುಲ್ ಗ್ರೀನ್ ಆಗಿರ್ತೈತೆ. ಮಾರ್ನಿಂಗ್ ಏನಾರು ನಿಮ್ಗೆ ತೋರಿಸಿದ್ರೆ ನಿಮ್ಗೆ ಅನಿಸ್ತೈತಿ ಎಷ್ಟು ಗ್ರೀನ್ ಆಗಿ ಚಂದ ಐತಂತ. ರಾತ್ರಿಗೆ ತೋರಿಸಿದ್ರೆ ಇದೇನು ಊರಪ್ಪ, ಡೆವಲಪ್ಮೆಂಟ ಇಲ್ಲ ಅಂತ ಹೇಳತ್ರಿ. ಆದ್ರೆ ಆ ಥರ ಏನೂ ಇಲ್ಲ. ಚಂದ ಇರೋ ಜಾಗದಲ್ಲಿ ಡೆವಲಪ್ಮೆಂಟ್ ಆದ್ರೆ ಏನಾಗ್ತೈತಂತ ನೀವು ಸಿಟಿಯಾಗಿದ್ದಾಗ ಗೊತ್ತಾಗಿರ್ತೈತಿ ನಿಮಗೆ. ಅದಕ್ಕೆ ನಾವು ಡೆವಲಪ್ಮೆಂಟ್ನ ಜಾಸ್ತಿ ಹಿಂದೆ ಬೀಳ್ದ ನಾವು ನಮ್ಮ ನೇಚರ್ನ ಹಾಗೆ ಇಟ್ಟೇವು ನೋಡ್ರಿ. ನೋಡ್ರಲ್ಲ ಎಷ್ಟು ಚಂದ ಕಾಣಕತ್ತೈತೆ ರಾತ್ರಿಗೂ ನಮ್ಮ ಊರ ಮಿಣಗ್ತೈತೆ ನೋಡ್ರಿ. ರಾತ್ರಿ ಏನಾದ್ರು ನೀವು ಇಲ್ಲಿ ನೋಡಿದ್ರಂದ್ರ ಭಾಳ ಕೆಟ್ಟ ಹೆದರಿಕೆ ಬರೋ ಥರ ಕತ್ಲು ಇರ್ತೈತಿ. ಯಾಕಂದ್ರ ಯಾರೂ ಬರಂಗಿಲ್ಲ ಈ ಜಾಗದಲ್ಲಿ. ಬರೀ ಒಂದು ಎರಡು ಗಾಡಿ ಅವಾಗ ಅವಾಗ ಓಡಾಡ್ತಾ ಇರ್ತೈತಿ. ಅಷ್ಟ ಬಿಟ್ರೆ ಇಡೀ ಊರು ಕತ್ಲ್ಯಾಗ ಇರ್ತೈತಿ ನೋಡ್ರಿ. ಎಲ್ಲೂ ಲೈಟ್ ಕಾಣಂಗಿಲ್ಲ ನಿಮಗೆ. ನೋಡ್ರಿ ಇಲ್ಲಿ ಇನ್ನೊಂದು ಒಂದು ಲೈಟ್ ಒಂದು ಗಾಡಿ ಬಂತಂದ್ರ ಊರಾಗ ಎಷ್ಟ್ ಚಂದ ಲೈಟ್ ಗ್ರೀನ್ ಆಗಿ ಕಾಣ್ತೈತಿ ನಿಮಗೆ. ನೋಡ್ರಲ್ಲ ಎಷ್ಟ್ ಚಂದ ಕಾಣಕತ್ತಿಲ್ಲ ರಾತ್ರಿ. ಕತ್ಲಿ ಅಂತೀರಿ ನೋಡ್ರಿ ಎಷ್ಟ್ ಚಂದ ಕಾಣಕತ್ತೈತಿ ಗ್ರೀನ್ ನೋಡ್ರಿ ಎಷ್ಟ್ ಚಂದ ಐತಿ. ಅದೇ ರೀ ಫಾರೆಸ್ಟ್ ಇಂದ ಬ್ಯೂಟಿ. ನೋಡ್ರಿ ಊರ್ ಈ ತರ ಕಾಣಕತ್ತೈತಿ. ಅಲ್ಲೆಲ್ಲ ಒಂದೊಂದು ಸಣ್ಣ ಸಣ್ಣ ಲೈಟ್ ಇರ್ತೈತಿ, ಮಧ್ಯ ಮಧ್ಯ ಒಂದೊಂದ್ ಮನಿ ಇರ್ತೈತಿ. ಇದೇ ತರ ಇಲ್ಲಿ ಅಕ್ಕಪಕ್ಕದಲ್ಲಿರೋ ಊರಾಗೆಲ್ಲ ಪರಿಸ್ಥಿತಿ ಹೀಗೆ ಇರ್ತೈತಿ ನೋಡ್ರಿ. ಮಧ್ಯ ಮಧ್ಯ ಎಲ್ಲಿ ಜಾಸ್ತಿ ಮನಿ ಇರ್ತೈತಿ ಅಲ್ಲೆಲ್ಲ ಸ್ವಲ್ಪ ಲೈಟ್ ಗೀಟ್ ಕಾಣತೈತಿ. ಇಲ್ಲ ಅಂದ್ರೆ ನಿಮ್ಗೆ ಅಲ್ಲಿ ಏನೋ ಕಾಣಂಗಿಲ್ಲ, ಬರೀ ಈ ತರ ಕತ್ಲೆ ಕಾಣ್ತೈತಿ ನೋಡ್ರಿ. ನೋಡ್ರಿ ಪೂರ್ತಿ ಕತ್ಲ. ಸ್ನೇಹಿತರೆ, ನಾನಿವಾಗ ಬಂದಿರೋ ಜಾಗದ ಬಗ್ಗೆ ಏನಾದರೂ ನಿಮಗೆ ಹೇಳಿದ್ರೆ ತುಂಬಾನೇ ಭಯ ಪಟ್ಕೊತೀರ. ಅಲ್ಲಿ ನೋಡಿ, ನೋಡಿದ್ರಲ್ವಾ, ಅದು ಭೂತ ಅಲ್ಲ, ಅದು ಶ್ಯಾಡೋ ಆಗಿತ್ತು. ಆದರೆ ನೀವು ಒಂದು ಕ್ಷಣ ಅನ್ಕೊಂಡ್ರಿ ಇದು ಭೂತ ಅಂತ ಅಲ್ವಾ? ನಮ್ಮೂರು ಫುಲ್ ಕೆಟ್ಟ ಕತ್ಲಿ ಇರ್ತೈತಿ ರಾತ್ರಿ, ಅದಕ್ಕೆ ನೋಡಿದ್ದೆಲ್ಲ ಭೂತ ಅಂತ ಅನ್ಸಾಕ್ ಶುರು ಆಗ್ತೈತ್ರಿ ನಿಮಗೆ. ಆದ್ರೆ ಅದು ಭೂತ ಅಲ್ಲ ರೀ, ಬಳ್ಳಿ ಕಟ್ಟಾರ ನೋಡ್ರಿ ಇಲ್ಲಿ, ಬಳ್ಳಿ ರೀ ಅದ, ಭೂತ ಅಲ್ಲ ಏನೂ ಅಲ್ಲ. ತೋರಿಸ್ತೇನಿಲ್ರಿ ಬಳ್ಳಿ ರಾತ್ರಿಗೆ ನೋಡಿದಾಗ ಹೆಂಗೆ ಭೂತದ ಥರ ಕಾಣ್ತೈತಂತ ನಿಮಗ ನೋಡ್ರಿ. ಇಲ್ಲಿ ದೆವ್ವ ಥರ ಕಾಣಕತ್ತಿಲ್ಲ ಅಲ್ರಿ, ಬಳ್ಳಿ ಅದ. ಯಾಕಂದ್ರೆ ರಾತ್ರಿ ನೋಡಕತ್ತಾರ ಅದಕ್ಕೆ ದೆವ್ವದ ಥರ ಕಾಣ. ಬ್ಯೂಟಿಫುಲ್ ಸೀನ್ರಿ ತೋರಿಸ್ತೇನೆ ನೋಡ್ರಿ. ಈಗ ಒಂದು ಬ್ಯೂಟಿಫುಲ್ ಸೀನ್ರಿ ತೋರಿಸ್ತೇನೆ ನೋಡ್ರಿ. ಇವಾಗ ಒಂದು ಗಾಡಿ ಬರಾಕತ್ತೈತೆ ಅಲ್ಲಿ, ಬಹಳ ಕೆಟ್ಟ ಕತ್ಲಿ ಐತಲ್ಲ, ಅಲ್ಲಿಂದ ಬರ್ತೈತಿ ನೋಡ್ರಿ, ಎಷ್ಟ್ ಚಂದ ಕಾಣ್ತೈತಿ ನೋಡ್ರಿ. ಇದ್ರಿ ಬ್ಯೂಟಿ ನಮ್ಮ ಊರಿಂದ ನೋಡ್ದ ಎಲ್ಲಿ ನೀವು ನೋಡ್ತೀರಿ ಅಲ್ಲಿ ಚಂದ ಕಾಣ್ತೈತಿ. ಬರಾಕತ್ತೈತಿ ನೋಡ್ರಿ, ಭಾಳ ಕಟ್ ದೂರ ಐತದ, ಅದಕ್ಕ ಅದ ಲೈಟ್ ಕರೆಕ್ಟಾಗಿ ಕ್ಯಾಚ್ ಆಗ್ತಾ ಇಲ್ಲ ಅದ ನೋಡ್ರಿ. ಅಲ್ಲೆಲ್ಲ ಲೈಟ್ ಬೀಳಕತ್ತೈತಿ, ಅದಕ್ಕ ಅದು ಚಂದ ಕಾಣ ಕಾಣಕ ಇದ್ರಿ ಬ್ಯೂಟಿ ಭಗವತಿ ನೋಡ್ರಿ, ಹಿಂಗ್ ಕಾಣಕತ್ತೈತಿ ನೋಡ್ರಿ ರಾತ್ರಿ. ತುಂಬಾ ಚಂದ ಕಾಣಕತ್ತಿಲ್ಲ ಆಯ್ತಾ? ಲೈಟ್ ಇದ್ರೆ ಅಷ್ಟ ಚಂದ ರೀ, ಇಲ್ಲ ಅಂದ್ರೆ ಏನೋ ಚಂದ ಇಲ್ಲ. ಹಲೋ, ನಾ ಗಾಡಿ ಹೇಳಿದ್ನಲ್ಲ ಅವಾಗ ಬರಾಕತ್ತಿದ್ದೆ ನೋಡಿ, ಬ್ಯೂಟಿ ನೋಡಿ ಎಷ್ಟ್ ಚಂದ ಕಾಣಕತ್ತಿಲ್ಲ ಅದ. ಕತ್ತಲಿಂದ ಬೆಳಗ್ಗೆ
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು. ಎಂತ ಎಂತ ಮಂಡೆ ಅಲ್ಲಾಡಿಸುದು ಅರ್ಥ ಆಯ್ತಾ? ಆಯ್ತು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು. ಇದಲ್ಲ, ಈ ದಾರಿಯಲ್ಲಿ ಹೋಗುದಿಲ್ಲ, ಅಂತರಂಗದಿಂದ ಬಹಿರಂಗ. ಹತ್ತಿರ ಬನ್ನಿ, ಹತ್ತಿರ ಬನ್ನಿ.
ಇದ್ದೀನಿ. ಬ್ಯಾಕ್ಗ್ರೌಂಡ್ ಅಲ್ಲಿ ತುಂಬಾನೇ ಜಾಸ್ತಿ ನಾಯ್ಸ್ ಇದೆ ಅಂತ ನನಗೆ ಗೊತ್ತು, ಆದ್ರೂ ಎಷ್ಟು ಬ್ಯೂಟಿಫುಲ್ ಆಗಿ ನೀವು ಈ ಸೀನನ್ನ ಎಂಜಾಯ್ ಮಾಡ್ಬೋದು ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಡಾರ್ಕ್ನೆಸ್ನಲ್ಲೂ ಕೂಡ ಒಂದು ಬ್ಯೂಟಿಫುಲ್ ಆಗಿರುವ ಆರ್ಟ್ ಇರುತ್ತೆ ಮತ್ತು ಬ್ಯೂಟಿಫುಲ್ ಆಗಿರೋ ವ್ಯೂ ಇರುತ್ತೆ. ನಿಮಗೆ ಅದನ್ನ ನೋಡೋ ಒಂದು ದೃಷ್ಟಿಕೋನ ಇರಬೇಕು ಅಷ್ಟೆ. ನೋಡಿ, ಆಲ್ಮೋಸ್ಟ್ ತುಂಬ ಕ್ಲೋಸ್ ಇದ್ದೀವಿ ನಾವು ನಮ್ಮ ಊರಿಗೆ. ಊರಿಗೆ ಸ್ವಲ್ಪ ಸಮಯದ ನನ್ ಸ್ವಲ್ಪ ಸಮಯದಲ್ಲಿ ನಾವು ನಮ್ಮ ಊರನ್ನ ತಲುಪ್ತೀವಿ. ಇನ್ನು ಮುಂದೆ ತುಂಬ ಜಾಸ್ತಿ ಕಾಡು. ತುಂಬ ಸಲ ಆಫ್ಟರ್ ಸಿಕ್ಸ್ ಓ ಕ್ಲಾಕ್ ಈ ಊರಿನಲ್ಲಿ ತುಂಬ ಜನರು ಕಾಡು ಪ್ರಾಣಿಗಳನ್ನು ನೋಡಿದ್ದಾನೆ, ಸಿಂಹ, ಚಿರತೆ, ಹುಲಿ, ಆನೆಗಳನ್ನು. ಈ ಕಬ್ಬು ಹಾಕಿರೋ ಸೀಸನಲ್ಲಂತೂ ನಮ್ಮೂರಲ್ಲಿ ಆನೆಗಳು ರಾಶಿಗಟ್ಟಲೆ ಬರ್ತಾನೆ ಇರುತ್ತೆ. ನೀವೇನಾದರೂ ಮಧ್ಯರಾತ್ರಿ ಏನಾದರೂ ಬಂದಿದ್ದಲ್ಲಿ ಅದನ್ನು ನೀವು ತುಂಬ ಸಲ ಅಬ್ಸರ್ವ್ ಮಾಡಿರ್ತೀರ. ನಿಮಗೆ ಈ ರೋಡ್ನ ಬಗ್ಗೆ ಗೊತ್ತಿಲ್ಲ, ಆದರೆ ತುಂಬ ಜನ ನೋಡಿದವರು ಅದರ ಬಗ್ಗೆ ಹೇಳ್ತಾರೆ. ತುಂಬ ಸಲ ನಮ್ಮ ಅಣ್ಣ ವಾಕ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೂ ಕೂಡ ಹುಲಿಯನ್ನ ಎರಡು ಮೂರು ಸಲ ನೋಡಿದ್ದಾನೆ ಅಂತ ಹೇಳಿದ್ದ. ಹಾಗಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಬ್ಯೂಟಿಫುಲ್ ಫಾರೆಸ್ಟ್ ಇದು. ನಿಮಗೆ ಇದರ ವ್ಯಾಲ್ಯೂ ಅಂತೂ ಅರ್ಥ ಆಗೋದು ಸ್ವಲ್ಪ ಕಷ್ಟನೇ, ಆದರೂ ನಾನು ಆದಷ್ಟು ಅರ್ಥ ಮಾಡಿಸಲು ನಿಮಗೆ ಪ್ರಯತ್ನ ಪಡ್ತೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ನೋಡಿ. This is the beauty of this is the beauty of our native place buddy. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. This is what our life buddy. I seated. ನೋಡಿ ನನ್ನ ಪರಿಸ್ಥಿತಿ ಈ ತರ ಇದೆ. ಇಲ್ಲಿ ಕೂತ್ಕೊಂಡು ನಾನು ಇವಾಗ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಆವಾಗ ನಿಮ್ಗೆ ತೋರಿಸಿದ್ನಲ್ಲ ಫುಲ್ ಕತ್ಲಿದೆ ಅಂತ. ಆ್ಯಕ್ಚುಲಿ ನಾನು ಈ ಥರ ಹಿಡಿದು ಈ ಗಾಡಿ ಒಳಗಡೆ, ಬೊಲೆರೋ ಗಾಡಿ ಒಳಗಡೆ ಟ್ರಾವೆಲ್ ಮಾಡ್ತೇನೆ. ಆದರೂ ಮುಂದೆ ನಾನು ನನ್ನ ವಿಡಿಯೋಗಳನ್ನು ಮಾಡಿಕೊಂಡು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನಮ್ಮ ಊರಿಗೆ ಹೋಗ್ತಾ ಇದ್ದೇನೆ. ನೋಡಿ ಇದೇ ರೋಪ್, ಅದು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಲ್ವಾ? This is what that rope I want to show. Okay, ಈ ಗಾಡಿ ಇವಾಗ ಪಾಸ್ ಆಗ್ತಾ ಇದೆ ಇಲ್ಲಿಂದ. ಓಕೆ, ಇದು ಆ್ಯಕ್ಚುಲಿ ನನ್ನ ಪ್ರಕಾರ ಯಲ್ಲಾಪುರ್ ಅಥವಾ ಅಂಕೋಲ, ಆ ಕಾರವಾರ ಆ ರೂಟ್ಗೆ ದೊಡ್ಡ ದೊಡ್ಡ ಗಾಡಿಗಳು ಈ ರೋಡಿಂದ ಪಾಸ್ ಆಗ್ತಾನೆ ಇರುತ್ತೆ. Night time, day time, full night ಈ ರೋಡಲ್ಲಿ ಇದೇ ಥರನೇ ಕ್ರೌಡ್ ಇರುತ್ತೆ. ಆದರೆ ನಮಗೆ ಒಂದು ಫೇಸ್ ಆಫ್ the Bhagavati ಅಷ್ಟೇ ಗೊತ್ತಿರುತ್ತೆ. ರಾತ್ರಿಯಲ್ಲೇ ಈ ರೋಡು ತುಂಬ ಬ್ಯುಸಿಯಾಗಿ ಕಾಣಿಸ್ತಾ ಇರುತ್ತೆ ಮತ್ತು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ನೀವು ಒಂದು ಜಾಗದಲ್ಲಿ ಕೂತು ನೋಡಿದಾಗಷ್ಟೇ ಆ ಬ್ಯೂಟಿಯನ್ನು ಸವಿಲಿಕ್ಕಾಗತ್ತೆ. ಇಲ್ಲ ಅಂದರೆ ಇದೊಂದು ಅಂಧಕಾರದಿಂದ ತುಂಬಿರೋ ಒಂದು ಪ್ರದೇಶ ಅಂತ ನಿಮಗೆ ಅನಿಸೋದು ಖಂಡಿತ. ಯಾಕಂದರೆ ನೀವು ನೇಚರನ್ನು ಎಂದೂ ಸರಿಯಾಗಿ ಎಕ್ಸ್ಪ್ಲೋರ್ ಮಾಡಲಿಲ್ಲ. ಅದಕ್ಕೋಸ್ಕರ ನಿಮ್ಮ ಲೈಫ್ನಲ್ಲಿ ನೇಚರ್ ಜೊತೆ ಅಷ್ಟೊಂದು ಆಳವಾದ ಕನೆಕ್ಷನನ್ನು ನೀವು ಮಾಡ್ಕೊಳ್ಳಿಕ್ಕೆ ವಿಫಲರಾಗಿರ್ತೀರ. ನಿಮ್ಗೇನಾದರೂ ಈ ರೀತಿಯ ನೇಚರ್ಗಳನ್ನು ನೋಡಬೇಕು ಅಂತ ಅಂದರೆ ನೀವು ನಮ್ಮಂಥ ಹಳ್ಳಿಗಳಲ್ಲಿ ಬಂದು ಸ್ವಲ್ಪ ದಿನ ವಾಸಿಸಿದಾಗ ನಿಮಗೆ ಅನಿಸುತ್ತೆ ಎಷ್ಟು ಬ್ಯೂಟಿಫುಲ್ ಆಗಿರುವ ಊರು ಇದು ಅಂತ. ನೋಡಿ ಆ ಲೈಟ್ಗಳು ಬರುವ ರೀತಿ ಎಷ್ಟು ರೋಮಾಂಚನಕಾರಿಯಾಗಿರುತ್ತೆ ಅಲ್ವಾ?
ನನ್ನ ವರ್ಡ್ಸ್ಗಳು ನಿಮಗೆ ಸ್ವಲ್ಪ ಡ್ರಾಮ್ಯಾಟಿಕ್ ಅಂತ ಅನ್ಸ್ಬೋದು, ಆದರೆ ನೀವೇ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಒಂದು ಅಂಧಕಾರದ ಮಧ್ಯದಲ್ಲಿ ಫಾರೆಸ್ಟನ್ನು ನೋಡಿದಾಗ ಎಷ್ಟು ಬ್ಯೂಟಿಫುಲ್ ಆಗಿ ಇದು ಗೋಚರಿಸುತ್ತೆ ಅಂತ ಅಲ್ವಾ? ಅದೇ ಫಾರೆಸ್ಟ್, ಅದೇ ರೋಡು, ಆದರೆ ರಾತ್ರಿಯಲ್ಲಿ ಇದು ಕಾಣುವ ರೀತಿನೇ ತುಂಬ ವಿಸ್ಮಯವಾಗಿರುತ್ತೆ ಅಲ್ವಾ? ನೋಡಿ, ನಿಮಗೆ ತೋರಿಸ್ತಾ ಇದ್ದೇನೆ ಎಷ್ಟು ಬ್ಯೂಟಿಫುಲ್ ಆಗಿ ಲೈಟ್ ಕಾಣ್ತಾ ಇದೆ. ಅದೇ ರೋಡಲ್ಲಿ, ಅದೇ ಫಾರೆಸ್ಟಲ್ಲಿ ಇದನ್ನು ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ನೋಡಿದ್ರ ಎಷ್ಟು ಬ್ಯೂಟಿಫುಲ್ ಆಗಿದೆ. This is one of the dangerous spot. ನನ್ನ ಪ್ರಕಾರ ತುಂಬ ಆಕ್ಸಿಡೆಂಟ್ಗಳನ್ನು ಆಗಿದೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ಹಂಪ್ಸ್ಗಳನ್ನು ಮಾಡಿದ್ದಾರೆ. ತುಂಬ ಸಲ ಈ ಜಾಗದಲ್ಲಿ ಮೊದಲು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಆಕ್ಸಿಡೆಂಟ್ಗಳು ಆಗ್ತಾ ಇತ್ತು. ಅದಕ್ಕೆ ಅಲ್ಲೊಂದು ಹಂಪ್ಸ್ಗಳನ್ನು ರಚಿಸಿದ್ದಾರೆ. ನಾವು ಆಲ್ಮೋಸ್ಟ್ ವೆರಿ ಕ್ಲೋಸ್ ಟು, ನಾವು ತುಂಬ ಕ್ಲೋಸ್ ಇದ್ದೀವಿ ನಮ್ಮ ನನ್ನ ನೇಟಿವ್ ಪ್ಲೇಸ್. ನೇಟಿವ್ ಪ್ಲೇಸ್ ಅಂದರೆ ಇದು ನನ್ನ ಅಜ್ಜಿ ಮನೆ. ಆದರೆ ನಾನು ಇಲ್ಲಿ ನಾ ಆದರೆ ನಾವು ಇಲ್ಲೇ ವಾಸಿಸೋದು ಮತ್ತು ನಾವು ಇಲ್ಲೇ ನಮ್ಮ ಮನೆಯನ್ನು ಕಟ್ಟಿದ್ದೇವೆ. ನಾನು ಹೇಳಿದ್ನಲ್ವಾ, ಮಿರ್ಜಾನ್ ಫೋರ್ಟ್ ನಮ್ಮ native, Mirjan is my native place ಅಂತ. ಇದು ನಮ್ಮ ಅಜ್ಜಿ ಮನೆ, ಆದರೆ ನಾವು ಬದುಕೋದು ಇದೇ ಊರಲ್ಲಿ. ಯಾಕಂದರೆ ಮನೆಯನ್ನು ನಾವು ಮೊದಲಿಂದಾನು ನಾವು ಮನೆಯನ್ನು ಕಟ್ಟಿ ನಮ್ಮ ಲೈಫನ್ನು ಬಿಲ್ಡ್ ಮಾಡಿರೋ ಪ್ರದೇಶ ಇದೆ. One of the biggest forest area, that is call it as a Bhagavati. Almost very close ಇದ್ದೀವಿ ನಾವು ನಮ್ಮ ಊರಿಗೆ. ನಾನು ಅದರ ಡೀಟೇಲ್ನ ಕೂಡ ಈಗ ಕೊಡ್ತೀನಿ ನಿಮಗೆ. Wait for a minute. ನೋಡಿ, ಆಲ್ಮೋಸ್ಟ್ ನಾವು ಬಂದ್ವಿ ನಮ್ಮ ಊರಿಗೆ. ಇದು ನಮ್ಮ ಊರು ಬ್ಯೂಟಿಫುಲ್ ಭಗವತಿ. ಇದು ಹಾಸ್ಪಿಟಲ್, ಈ ಊರಿನ ಹಾಸ್ಪಿಟಲ್ ಆಗಿರತ್ತೆ, ಗೌರ್ಮೆಂಟ್ ಹಾಸ್ಪಿಟಲ್. ಈ ರೋಡಲ್ಲಿ ಹಾಗೆ ಮುಂದುವರಿತಾ ವರಿತಾ ಅಲ್ಲಿ ಅದಕ್ಕಿಂತ ಹಿಂದೆ ಒಂದು ಪೊಲೀಸ್ ಸ್ಟೇಷನ್ ಇದೆ ಈ ಊರಲ್ಲಿ. ಇದು ನೋಡಿ, ಇದು ನೋಡಿ ನಮ್ಮ ಶಿವರಾಜನ ಅಂಗಡಿ.
ಸ್ನೇಹಿತರೆ, ಈಗ ನಾನು ಇಳ್ ಇಳಿತಾ ಇದ್ದೀನಿ.
ವೈಡ್.
ಇದನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಥರ ಬರ್ತಾ ಇರೋದು. Okay, finally I reach my native place. Okay, thanks, thank you bro. ಕೊಡ್ತೀನಿ ಕೊಡ್ತೀನಿ, ಚೇಂಜ್ ಕೊಡ್ತೀನಿ, ಕೊಡಲ್ಲ.
ಬೆಳಿಗ್ಗೆಲ್ಲ ನೋಡ್ರಿ, ಈ ಥರ ಫಾಗಿಂದ ಫುಲ್ ತುಂಬಿರ್ತೈತಿ ನಮ್ಮೂರು. ಅಂತ ನೋಡ್ರಿ ದಾಂಡೇಲಿ.